ಪ್ರಾಪ್ತಿಗಾಗಿ ಜಪಿಸಬಹುದಾದ, ನೌಕರಿ ಪ್ರಾಪ್ತಿಗಾಗಿ ಜಪಿಸಬಹುದಾದ ಒಂದು ಮಂತ್ರ. ಈ ಮಂತ್ರವನ್ನು ಪ್ರೀತಿಯಿಂದ, ಶ್ರದ್ಧೆಯಿಂದ ಮತ್ತು ನಿಯಮಬದ್ಧವಾಗಿ ಪಠಿಸಿದರೆ ನೀವು ನಿಮ್ಮ ಕನಸಿನ ಉದ್ಯೋಗವನ್ನು ಸಿಹಿಸಿಕೊಳ್ಳಬಹುದು. ಇಲ್ಲಿರುವ ವಿಧಾನ ಮತ್ತು ನಿಯಮಗಳನ್ನು ಸರಿಯಾಗಿ ಅನುಸರಿಸಿದರೆ ಈ ಮಂತ್ರದ ಫಲ ನಿಮಗೆ ತೀರಾ ಶೀಘ್ರದಲ್ಲಿ ಸಿಗಬಹುದು. ಹಾಗಾದರೆ ಆ ಮಂತ್ರ ಯಾವುದು, ಅದನ್ನು ಹೇಗೆ ಜಪಿಸಬೇಕು, ಆಮೇಲೆ ಅದರ ವಿಧಿ ವಿಧಾನಗಳು ಏನು ಅಂತ ತಿಳಿಯೋಣ. ಈ ಮಂತ್ರದಲ್ಲಿ ದೇವಿ ಮಹಾಲಕ್ಷ್ಮಿ ಹಾಗೂ ಕಾಮಾಕ್ಷಿಯ ಆಶೀರ್ವಾದವನ್ನು ವಿನಂತಿಸಲಾಗುತ್ತದೆ. ಓಂ ನಮಃ ಭಾಗ್ಯವತಿ ಪದ್ಮಾವತಿ ಶ್ರೀಧಿ ಸಿದ್ಧಿದಾಯಿನಿ ದುಃಖ ದಾರಿದ್ರ್ಯಹಾರಿಣಿ ಓಂ ಶ್ರೀಂ ಓಂ ನಮಃ ಕಾಮಾಕ್ಷಾಯ ನಮಃ ಹ್ರೀಂ ಹ್ರೀಂ ಫಟ್ ಸ್ವಾಹ. ಓಂ ನಮಃ ಭಾಗ್ಯವತಿ ಪದ್ಮಾವತಿ ಶ್ರೀಧಿ ಸಿದ್ಧಿದಾಯಿನಿ ದುಃಖ ದಾರಿದ್ರ್ಯಹಾರಿಣಿ ಓಂ ಶ್ರೀಂ ಓಂ ನಮಃ ಕಾಮಾಕ್ಷಾಯ ನಮಃ ಹ್ರೀಂ ಹ್ರೀಂ ಫಟ್ ಸ್ವಾಹ. ಓಂ ನಮಃ ಭಾಗ್ಯವತಿ ಪದ್ಮಾವತಿ ಶ್ರೀಧಿ ಸಿದ್ಧಿದಾಯಿನಿ ದುಃಖ ದಾರಿದ್ರ್ಯಹಾರಿಣಿ ಓಂ ಶ್ರೀಂ ಓಂ ನಮಃ ಕಾಮಾಕ್ಷಾಯ ನಮಃ ಹ್ರೀಂ ಹ್ರೀಂ ಫಟ್ ಸ್ವಾಹ. ಈ ಮಂತ್ರದಲ್ಲಿ ದೇವಿ ಲಕ್ಷ್ಮಿಯ ಹಾಗೂ ಕಾಮಾಕ್ಷಿಯ ಆಶೀರ್ವಾದವನ್ನು ವಿನಂತಿಸಲಾಗುತ್ತದೆ. ಈ ಮಂತ್ರ ನಮ್ಮ ಜೀವನದ ದೌರ್ಭಾಗ್ಯ, ದುಃಖ, ನಿರುದ್ಯೋಗವನ್ನು ನಿವಾರಿಸಿ ಹೊಸ ಅವಕಾಶಗಳನ್ನು ನೀಡಬಲ್ಲದು. ಈ ಮಂತ್ರದ ತಾತ್ಪರ್ಯ, ಈ ಮಂತ್ರದ ಪ್ರತಿ ಪದಕ್ಕೆ ಅರ್ಥವಿದೆ. ಭಾಗ್ಯವತಿ ಪದ್ಮಾವತಿ ಎಂದರೆ ಲಕ್ಷ್ಮೀ ದೇವಿಯು ನಮ್ಮ ಜೀವನದಲ್ಲಿ ಭಾಗ್ಯವನ್ನು ತೋರುವವಳು. ಶ್ರೀಧಿ ಸಿದ್ಧಿದಾಯಿನಿ ಎಂದರೆ ಆಕೆ ನಮಗೆ ಆರ್ಥಿಕ ಶ್ರೀ ಹಾಗೂ ಯಶಸ್ಸು ನೀಡುವವಳು. ದುಃಖ ದಾರಿದ್ರ್ಯಹಾರಿಣಿ, ದುಃಖ ದಾರಿದ್ರ್ಯಹಾರಿಣಿ, ದುಃಖ ಬಡತನವನ್ನೆಲ್ಲ ದೂರ ಮಾಡುವವಳು. ಕಾಮಾಕ್ಷಿ ಇಚ್ಛಾಪೂರ್ವಕ ದೇವತೆ. ಹ್ರೀಂ ಹ್ರೀಂ ಫಟ್ ಎಂದರೆ ಬೀಜಾಕ್ಷರಗಳು ಶಕ್ತಿ, ಸಂರಕ್ಷಣೆ ಮತ್ತು ಕರ್ಮ ವಿಲಯವನ್ನು ಸೂಚಿಸುತ್ತದೆ. ಈ ಮಂತ್ರ ಇಚ್ಛಾ, ಶ್ರದ್ಧೆ ಮತ್ತು ನಿಷ್ಠೆ ಇದ್ದರೆ ಅತ್ಯಂತ ಶಕ್ತಿದಾಯಕವಾಗಿರುತ್ತದೆ. ಇದನ್ನು ಜಪಿಸುವ ವಿಧಾನವನ್ನು ತಿಳಿಯೋಣ.
ಈ ಮಂತ್ರವನ್ನು ನೌಕರಿ ಬೇಕಾದವರು ಹಾಗೂ ಈ ಮಂತ್ರವನ್ನು ಜಪಿಸುವ ವಿಧಿ ವಿಧಾನವನ್ನು ತಿಳಿಯೋಣ. ಶನಿವಾರದಂದು ಶ್ರೀ ಶನಿದೇವರಿಗೆ ಪೂಜೆ ಮಾಡಿ ಈ ಮಂತ್ರವನ್ನು ಸಾವಿರದ ಎಂಟು ಬಾರಿ ಜಪಿಸಬೇಕು. ಅಥವಾ ಯಾರಾದರೂ ನೌಕರಿಗಾಗಿ ಯಾತ್ರೆ ಮಾಡುತ್ತಿದ್ದರೆ, ಓದುತ್ತಿದ್ದರೆ ಈ ಮಂತ್ರವನ್ನು ಏಳು ಬಾರಿ ದಿನವೂ ಜಪಿಸಬೇಕು. ನೀವು ಇದು ಮಾಡಿದಾಗ ನಿಮ್ಮ ಜೀವನದಲ್ಲಿ ಧನ, ಉದ್ಯೋಗ, ಶ್ರೀ ಬರುವ ಸಾಧ್ಯತೆ ಹೆಚ್ಚಾಗುತ್ತದೆ. ವಿಶೇಷ ಸೂಚನೆ ನೋಡುವುದಾದ್ರೆ, ನಿತ್ಯದ ಪಂಚಾಮೃತ ಸ್ನಾನ ನಂತರ ಶುದ್ಧ ಮನಸ್ಸಿನಿಂದ ಜಪವನ್ನು ಆರಂಭಿಸಿ. ಶ್ರೀ ಮಹಾಲಕ್ಷ್ಮಿ ಅಥವಾ ಕಾಮಾಕ್ಷಿ ದೇವಿಯ ಫೋಟೋ ಮುಂದೆ ಇಟ್ಟುಕೊಂಡು ದೀಪ ಬೆಳಗಿ ಪೂರ್ವಮುಖವಾಗಿ ನಿಂತುಕೊಂಡು ಅಥವಾ ಕುಳಿತುಕೊಂಡು ಈ ಮಂತ್ರವನ್ನು ಜಪಿಸಬೇಕು. ಜಪದ ನಂತರ ಕಾಳವಲ್ಲಿ ಅಥವಾ ಬೇಸನ್ ಲಡ್ಡು ಪ್ರಸಾದವಾಗಿ ಅರ್ಪಿಸಿ. ಈ ಮಂತ್ರದಿಂದ ನೀವು ನಿರೀಕ್ಷಿಸಬಹುದಾದ ಕೆಲವು ಫಲಗಳು ಯಾವುವೆಂದರೆ ನೋಡೋಣ. ಈ ಮಂತ್ರವನ್ನು ಜಪಿಸುವುದರಿಂದ ನಿರುದ್ಯೋಗಕ್ಕೆ ತಕ್ಷಣ ಪರಿಹಾರ ಸಿಗಬಹುದು. ನಾವಿರಬೇಕಾದ ಉದ್ಯೋಗದ ದಿಕ್ಕಿನಲ್ಲಿ ದೈವಿಕ ಸಹಾಯವಾಗುವುದು. ಆರ್ಥಿಕ ಸ್ಥಿರತೆ ಮತ್ತು ಭವಿಷ್ಯದಲ್ಲಿ ಸುಖ ಸಮೃದ್ಧಿ ಉಂಟಾಗುವುದು. ನಿರಾಶೆಯಿಂದ ನಂಬಿಕೆಗೆ ತರುವ ಆತ್ಮಶಕ್ತಿ ಈ ಮಂತ್ರದ ಜಪದಿಂದ ಬರುವುದು. ಧೈರ್ಯ, ಸ್ಪಷ್ಟತೆ ಮತ್ತು ಅದೃಷ್ಟ ಖುಲಾಯಿಸುವುದು. ಇದನ್ನು ಜಪಿಸುವ ಸಮಯವನ್ನು ಮತ್ತು ಕೆಲವು ನಿಯಮಗಳನ್ನು ನೋಡೋಣ. ಬೆಳಿಗ್ಗೆ ಆರರಿಂದ ಎಂಟರ ಒಳಗೆ ಅಥವಾ ಸಂಜೆ ಆರರಿಂದ ಎಂಟರ ಒಳಗೆ ಮಂತ್ರವನ್ನು ಜಪ ಜಪಿಸುವುದು ಶ್ರೇಷ್ಠ. ಇದು ಶುಕ್ರವಾರ, ಶನಿವಾರ ಮತ್ತು ಪೂರ್ಣಿಮೆ ದಿನಗಳಲ್ಲಿ ಬಹುಶಕ್ತಿದಾಯಕವಾಗಿರುತ್ತದೆ. ಪ್ರತಿದಿನ ಅದೇ ಸಮಯ ಇಟ್ಟುಕೊಳ್ಳುವುದು ಫಲದಾಯಕವಾಗುತ್ತದೆ. ನೂರ ಎಂಟು ಮಣಿಗಳ ಜಪಮಾಲೆಯ ಸಹಾಯದಿಂದ ಸರಿಯಾಗಿ ಎಣಿಸಿ ಜಪಿಸಿರಿ. ಇದು ಸಾಮಾನ್ಯ ಮಂತ್ರವಲ್ಲ ಸ್ನೇಹಿತರೆ, ಇದು ನಿಮ್ಮ ಭವಿಷ್ಯವನ್ನು ರೂಪಿಸಬಲ್ಲ ಶಕ್ತಿಶಾಲಿ ಮಂತ್ರ. ಆದ್ದರಿಂದ ಶ್ರದ್ಧೆ, ಭಕ್ತಿ, ಶಾಂತಿ ಮತ್ತು ನಿತ್ಯವಾದ ಪ್ರಾರ್ಥನೆಯೊಂದಿಗೆ ಪಠಿಸಿ. ಈ ಮಂತ್ರದ ಪರಿಣಾಮವನ್ನು ನೀವು ಅನಾವರಣಗೊಳಿಸಿದಾಗ ನೀವು ಹೊಸ ಜಗತ್ತನ್ನು ಕಾಣುವಿರಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಕನ್ನಡ ಭಕ್ತಿ ಚಾನೆಲ್ ಅನ್ನು Subscribe ಮಾಡಿಕೊಳ್ಳಿ. ಭಕ್ತಿ ಕನ್ನಡ ಚಾನೆಲ್ ಅನ್ನು Subscribe ಮಾಡಿಕೊಳ್ಳಿ. ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಭಕ್ತಿ ಕನ್ನಡ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಇಂದು ನಾವು ಕೇಳಲಿರುವುದು ಅತ್ಯಂತ ಶಕ್ತಿಶಾಲಿ ಹಾಗೂ ರಕ್ಷಾಕಾರಿ ಮಂತ್ರ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ. ಈ ಮಂತ್ರವು ದೇವಿ ಚಾಮುಂಡಿಯವರಿಗೆ ಸಮರ್ಪಿತವಾದ ಒಂದು ತಂತ್ರ ಮೂಲಕ ಮಂತ್ರವಾಗಿದೆ. ಇದು ಶತ್ರುನಾಶ, ದುಷ್ಟಶಕ್ತಿಗಳ ನಿವಾರಣೆ ಹಾಗೂ ಆಂತರಿಕ ಶಕ್ತಿಯ ಉಜ್ಜೀವನಕ್ಕೆ ಬಹುಪಾಲ ಪ್ರಭಾವಶಾಲಿಯಾಗಿದೆ. ದೇವಿ ಚಾಮುಂಡಿಯ ಪರಿಚಯವನ್ನು ಕೊಡುವುದಾದರೆ, ದೇವಿ ಚಾಮುಂಡೆ ಇದು ಮಾತೆ ದುರ್ಗೆಯ ಉಗ್ರ ರೂಪವಾಗಿದೆ. ಚಂಡ ಮತ್ತು ಮುಂಡ ಎಂಬ ರಾಕ್ಷಸರನ್ನು ವಧೆ ಮಾಡಿದ ಕಾರಣದಿಂದ ಇವರು ದೋಷ ನಿವಾರಣೆ, ತಾಂತ್ರಿಕ ಉಪದ್ರವಗಳಿಂದ ರಕ್ಷಣೆ, ಆತ್ಮಬಲ ವೃದ್ಧಿ ಮತ್ತು ಧೈರ್ಯ ನೀಡುವ ಶಕ್ತಿಶಾಲಿ ದೇವತೆ. ಇವರ ಉಪಾಸನೆ ತಾಂತ್ರಿಕ ಸಾಧನೆಗಳಲ್ಲಿ ಬಹುಮಾನ್ಯವಾಗಿದೆ. ಇವರು ಭಯಗಳನ್ನು ದೂರ ಮಾಡುವವರು ಮತ್ತು ಶಕ್ತಿಯನ್ನು ಕೊಡುವವರು. ಈ ಮಂತ್ರದ ಉಚ್ಚಾರಣೆ ಮತ್ತು ಅರ್ಥವನ್ನು ತಿಳಿಯೋಣ. ಮಂತ್ರ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯಿ ವಿಚ್ಚೆ. ಈ ಮಂತ್ರದಲ್ಲಿ ಬಳಸಲಾದ ಪದಗಳು ಓಂ ಎಂದರೆ ಬ್ರಹ್ಮಾಂಡದ ಮೂಲ ಧ್ವನಿ, ಐಂ ಎಂದರೆ ವಿದ್ಯೆ ಮತ್ತು ಜ್ಞಾನ ನೀಡುವ ಶಕ್ತಿ ಅಥವಾ ಸರಸ್ವತಿ ಬೀಜ ಮಂತ್ರ ಕೂಡ ಓಂ ಏಂ ಆಗಿರುತ್ತದೆ. ಹ್ರೀಂ ಎಂದರೆ ರಕ್ಷಣಾ ಶಕ್ತಿ, ಮಾಯಾಶಕ್ತಿ, ಕ್ಲೀಂ ಎಂದರೆ ಆಕರ್ಷಣ ಮತ್ತು ವಿಜಯದ ಶಕ್ತಿ, ಚಾಮುಂಡಾಯಿ ಎಂದರೆ ದೇವಿ ಚಾಮುಂಡಿಗೆ ಸಮರ್ಪಿತ, ವಿಚ್ಛೆ ಎಂದರೆ ಕಾರ್ಯಸಿದ್ಧಿಯ ಮಂತ್ರದ ಕೊನೆ ಪದ, ಶಕ್ತಿಯ ಚಲನೆಗಾಗಿ. ಈ ಮಂತ್ರವನ್ನು ನಿಯಮಿತವಾಗಿ ಜಪ ಮಾಡುವುದರಿಂದ ಸಾಧಕನ ಅಂತರಾಳ ಶಕ್ತಿ ಜಾಗೃತಿಯಾಗುತ್ತದೆ. ಇದನ್ನು ಜಪಿಸುವ ವಿಧಾನವನ್ನು ತಿಳಿಯೋಣ. ಇದನ್ನು ಜಪಿಸುವ ಸರಿಯಾದ ವಿಧಾನವೆಂದರೆ ಪ್ರತಿದಿನ ಬೆಳಿಗ್ಗೆ ಅಥವಾ ರಾತ್ರಿ ಶುದ್ಧತೆಯಿಂದ ಮಂತ್ರ ಜಪ ಪ್ರಾರಂಭಿಸಿ. ಚಾಮುಂಡಾದೇವಿಯ ಭಾವಚಿತ್ರ ಅಥವಾ ವಿಗ್ರಹದ ಮುಂದೆ ದೀಪ ಬೆಳಗಿಸಿ. ರುದ್ರಾಕ್ಷ ಮತ್ತು ಲಾಲ್ ಚಂದನದ ಮಾಲೆಯೊಂದಿಗೆ ನೂರ ಎಂಟು ಬಾರಿ ಮಂತ್ರವನ್ನು ಜಪ ಮಾಡಿ.
ಜಪ ಮಾಡುವಾಗ ಏಕಾಗ್ರತೆ ಮತ್ತು ಭಕ್ತಿಯಿಂದ ಪೂರ್ಣ ಮನಸ್ಸಿನಿಂದ ಮಾಡಬೇಕು. ಪ್ರತಿದಿನವೂ ಒಂದು ನಿರ್ದಿಷ್ಟ ಸಮಯದಲ್ಲಿ ಇದೇ ರೀತಿ ಜಪ ಮಾಡಿದರೆ ಅತ್ಯುತ್ತಮ ಫಲ ಸಿಗುತ್ತದೆ. ಇಲ್ಲಿ ನೀವು ಮಂತ್ರವನ್ನು ನೂರ ಎಂಟು ಬಾರಿ ಓದುವ ಅಥವಾ ಆಡಿಯೋವಾಗಿ ಪ್ಲೇ ಮಾಡಬಹುದು. ಈ ಶಕ್ತಿಶಾಲಿ ಮಂತ್ರವನ್ನು ನೀವು ಕೇಳಿದ ಹಾಗೂ ಜಪ ಮಾಡಿದ ಕಾರಣ ದೇವಿ ಚಾಮುಂಡಿಯ ಆಶೀರ್ವಾದ ನಿಮಗೆ ದೊರಕಲಿ. ನಿಮ್ಮ ಜೀವನದಲ್ಲಿ ಬಾಧೆಗಳ ನಿವಾರಣೆಯಾಗಲಿ, ಆತ್ಮವಿಶ್ವಾಸ ಬೆಳೆಯಲಿ ಮತ್ತು ನಿಮ್ಮ ಎಲ್ಲ ಇಚ್ಛೆಗಳು ಪೂರ್ಣವಾಗಲಿ ಎಂದು ದೇವಿಗೆ ಪ್ರಾರ್ಥಿಸುತ್ತೇವೆ. ಈ ರೀತಿಯ ಮತ್ತಷ್ಟು ಭಕ್ತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಭಕ್ತಿ ಕನ್ನಡ ಚಾನೆಲ್ ಅನ್ನು Subscribe ಮಾಡಿಕೊಳ್ಳಿ. ಧನ್ಯವಾದಗಳು. ಶ್ರೀ ಚಾಮುಂಡೇಶ್ವರಿ ಶರಣು. ಓಂ ಸೂರ್ಯನಾರಾಯಣಾಯ ನಮಃ. ನಮಸ್ಕಾರ ಪ್ರಿಯ ಭಕ್ತರೇ, ಇವತ್ತು ನಿಮ್ಮೆದುರು ಒಬ್ಬ ಸಾಧಕನಿಗೆ ಯಶಸ್ಸು, ಶಕ್ತಿ ಹಾಗೂ ಮನಸ್ಸಿನ ಶಾಂತಿಯನ್ನು ನೀಡುವ ಒಂದು ಗುಪ್ತ ಮತ್ತು ಅತ್ಯಂತ ಶಕ್ತಿಶಾಲಿ ಮಂತ್ರವನ್ನು ತಂದಿದ್ದೇನೆ. ಈ ಮಂತ್ರವು ಕೇವಲ ಶಬ್ದವಲ್ಲ, ಇದು ಶಕ್ತಿ. ಇದು ಸೂರ್ಯನ ಪ್ರಭೆಯಿಂದ ಉಗುರುವ ಚೈತನ್ಯ. ಇದು ದೈವಿಕತೆ ಹಾಗೂ ತಾಂತ್ರಿಕ ಶಕ್ತಿಯ ಸಂಕೇತ. ಈಗ ಆ ಪವಿತ್ರ ಮಂತ್ರವನ್ನು ಕೇಳೋಣ. ಕೋದ್ರತಗತಿ ರಾಮಸುಖಿ ಪೀಠಲ ಮೋತಿಹಾರ್ ಭೂಪ ದೀಪ್ತ ಸುಖಿ ಶಾಮೋಜಿ ನಿರತಕ ಶಿವ ಬಡವೀರ್. ಕೋದ್ರತಗತಿ ರಾಮಸುಖಿ ಪೀಠಲ ಮೋತಿಹಾರ್ ಭೂಪ ದೀಪ್ತ ಸುಖಿ ಶಾಮೋಜಿ ನಿರತಕ ಶಿವ ಬಡವೀರ್. ಈ ಮಂತ್ರದಲ್ಲಿ ರಾಮನ ಶಾಂತಿ, ಶಿವನ ಶಕ್ತಿ ಮತ್ತು ಸೂರ್ಯನ ಪ್ರಕಾಶ ಎಲ್ಲವೂ ಅಡಗಿಕೊಂಡಿದೆ. ಇದು ಸಾಧಕರ ಮನಸ್ಸನ್ನು ಶುದ್ಧಪಡಿಸುತ್ತದೆ, ಸಂಕಷ್ಟಗಳನ್ನು ಪರಿಹರಿಸುತ್ತದೆ ಮತ್ತು ಒಳಗಿನ ಶಕ್ತಿ ಬೆಳಗಿಸುತ್ತದೆ. ಈ ಮಂತ್ರವನ್ನು ಜಪಿಸುವ ವಿಧಾನವನ್ನು ತಿಳಿಯೋಣ. ಈ ಮಂತ್ರವನ್ನು ಹೇಗೆ ಜಪಿಸಬಹುದು ಎಂದು ನಾವು ಈಗ ಅರ್ಥ ಮಾಡಿಕೊಳ್ಳೋಣ. ಶುದ್ಧ ಮನಸ್ಸಿನಿಂದ ಪ್ರತಿದಿನ ಬೆಳಗಿನ ಜಾವ ಸೂರ್ಯೋದಯದ ಸಮಯದಲ್ಲಿ ನೂರ ಎಂಟು ಬಾರಿ ಜಪ ಮಾಡುವುದು ಶ್ರೇಷ್ಠ. ತ್ರಾಟಕ ಸಾಧನೆ ಅಥವಾ ಧ್ಯಾನದ ಜೊತೆಗೆ ಮಾಡಬಹುದು. ದೀಪ ಬೆಳಗಿಸಿ ಒಂದು ಜಪಮಾಲೆಯೊಂದಿಗೆ ಶಾಂತವಾಗಿ ಕುಳಿತು ಜಪ ಮಾಡಿ.
ಶ್ರದ್ಧೆ ಮತ್ತು ನಿಯಮಿತದೊಂದಿಗೆ ಜಪ ಮಾಡಿದರೆ ಈ ಮಂತ್ರವು ಇಚ್ಛಾಪೂರ್ತಿ ಮಾಡುತ್ತದೆ. ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪಿಸಬಹುದು. ಇಲ್ಲ ನೂರ ಎಂಟು ಬಾರಿ ಜಪಿಸಿರುವ ಆಡಿಯೋವನ್ನು ನೀವು ಬಳಸಬಹುದು. ಈ ಮಂತ್ರದ ಫಲಿತಾಂಶಗಳನ್ನು ನೋಡೋದಾದ್ರೆ ಮನೋಭಿಲಾಷೆಗಳು, ನಿಮ್ಮ ಮನ್ ಮನಸ್ಸಿನ ಇಚ್ಛೆಗಳು ಪೂರ್ತಿಯಾಗುತ್ತವೆ. ಆತ್ಮಬಲ, ಶಕ್ತಿ ಮತ್ತು ಶಾಂತಿ ಶಾಂತಿಯುತವಾಗಿರ್ತೀರ. ವ್ಯಕ್ತಿತ್ವದಲ್ಲಿ ಪ್ರಕಾಶತೆ, ಮನಸ್ಸಿಗೆ ಏಕಾಗ್ರತೆ, ವ್ಯವಹಾರ, ವೃತ್ತಿ, ಕುಟುಂಬದಲ್ಲಿ ಯಶಸ್ಸು ನೀವು ಕಾಣಬಹುದು. ಇದು ನಿಮ್ಮ ಜೀವನದಲ್ಲಿ ಪೂರ್ತಿಯಾಗಿ ಬದಲಾಯಿಸಬಲ್ಲ ಮಂತ್ರವಾಗಬಹುದು. ಇಂತಹ ಮಹಾಮಂತ್ರವನ್ನು ದಿನವೂ ಜಪಿಸಿ, ಅದರ ಶಕ್ತಿ ನಿಮ್ಮೊಳಗೆ ಬೆಳಗುತ್ತಲೇ ಇರುತ್ತದೆ. ಶಕ್ತಿಯು ಇದರಲ್ಲಿ ಜೀವವಾಗಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಭಕ್ತಿ ಕನ್ನಡ ಚಾನೆಲ್ ಅನ್ನು Subscribe ಮಾಡಿಕೊಳ್ಳಿ. ಕೋದ್ರತ ಗತಿ ರಾಮಸುಖಿ ಈಟಲ ಮೋತಿಹಾರ್ ಭೂಪ ದೀಪ್ತ ಸುಖಿ ಶಾಮೂಜಿ ನಿರತಕ ಶಿವ ಬಡವೀರ್. ಧನ್ಯವಾದಗಳು.
इस खूबसूरत चांद की कसम, I love you Priya. अब थोड़ा म्यूजिकल। I love you Priya. अब थोड़ा एक्साइटमेंट है। और कितने ऑप्शंस देगा? जब A B S L I super term plan मुझे प्रीमियम रिटर्न का ऑप्शन, हेल्थ बेनिफिट्स के ऑप्शन।
ನಮಸ್ಕಾರ ಪ್ರಿಯ ಭಕ್ತರೇ, ಸ್ವಾಗತ ನಿಮಗೆ ಭಕ್ತಿ ಕನ್ನಡ YouTube ಚಾನೆಲ್ಗೆ.
Mama
ಇಂದು ನಾವು ಒಂದು ಅತ್ಯಂತ ಶಕ್ತಿಶಾಲಿ ರಹಸ್ಯಮಯವಾದ ಮಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಅದು ಕಾಮಗಾಯತ್ರಿ ಮಂತ್ರ.
ಅದು ಕಾಮ ಮತ್ತು
ಈ ಮಂತ್ರ ಯಾವುದೆಂದರೆ ಕಾಮದೇವಾಯ ವಿದ್ಮಹಿ ಪುಷ್ಪಬಾಣಾಯ ಧೀಮಹಿ ತನ್ನೋ ನಂಗ ಪ್ರಚೋದಯಾತ್. ಇದರ ಅರ್ಥವೇನೆಂದರೆ ಕಾಮದೇವಾಯ ವಿದ್ಮಹಿ, ಕಾಮದೇವನನ್ನು ನಾವು ತಿಳಿದುಕೊಳ್ಳೋಣ. ಪುಷ್ಪಬಾಣಾಯ ಧೀಮಹಿ, ಪುಷ್ಪಬಾಣಗಳನ್ನು ಧರಿಸಿದ ದೇವರನ್ನು ನಾವು ಧ್ಯಾನಿಸೋಣ. ತನ್ನೋ ನಂಗ ಪ್ರಚೋದಯಾತ್, ಆ ನಂಗ ದೇವತೆ ನಮ್ಮ ಮನಸ್ಸನ್ನು ಪ್ರೇರೇಪಿಸಲಿ ಎಂದು ಬೇಡಿಕೊಳ್ಳೋಣ. ಪ್ರಿಯ ಭಕ್ತರೇ, ಯಾವುದಾದರೂ ಒಂದು ಮಂತ್ರವನ್ನು ಜಪಿಸುವಾಗ ಅದರ ಅರ್ಥವನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯವಾದದ್ದು.
एवढी अरे हसकी खून मत है मग खून रे चुका
ಈ ಮಂತ್ರವನ್ನು ಯಾಕೆ ಜಪಿಸುತ್ತಾರೆಂದರೆ ಪ್ರೀತಿ, ಆಕರ್ಷಣೆ ಹಾಗೂ ಒಳ್ಳೆಯ ಸಂಬಂಧಗಳನ್ನು ಪಡೆಯಲು, ದಾಂಪತ್ಯ ಜೀವನದಲ್ಲಿ ಸೌಹಾರ್ದತೆಗಾಗಿ, ಮನಸ್ಸನ್ನು ಶಾಂತಗೊಳಿಸಲು, ಒತ್ತಡ, ನಿರಾಸೆ, ವೈಫಲ್ಯಗಳನ್ನು ನಿವಾರಿಸಲು, ಮನಸ್ಸಿನ ಮತ್ತು ಆತ್ಮದ ಶುದ್ಧತೆಯನ್ನು ಪಡೆಯಲು ಈ ಮಂತ್ರವನ್ನು ನಾವು ಜಪಿಸುತ್ತೇವೆ.
दीडो कोणी काय अश्यू एक दास दिलोची बरोबर.
ಈ ಮಂತ್ರವನ್ನು ಯಾವ ದೇವರಿಗೆ ಜಪಿಸಬೇಕೆಂದರೆ ಕಾಮದೇವರಿಗೆ. ಕಾಮದೇವನು ಹಿಂದೂ ಧರ್ಮದಲ್ಲಿ ಪ್ರೇಮದ ದೇವತೆ. ಅವರು ಹೂಗಳಿಂದ ತಯಾರಿಸಿದ ಬಾಣಗಳನ್ನು ಬಳಸುತ್ತಾರೆ. ಅವರ ಬಾಣ ಹೃದಯದಲ್ಲಿ ತೂಕಿದರೆ ಪ್ರೀತಿ ಹುಟ್ಟುತ್ತದೆ. ಅವರು ಸೌಂದರ್ಯ, ಪ್ರೇಮ ಮತ್ತು ಆಕರ್ಷಣೆ ದೈವಿ ಶಕ್ತಿ. ಈ ಮಂತ್ರವನ್ನು ಹೇಗೆ ಜಪಿಸಬಹುದು, ಇದರ ವಿಧಿ ವಿಧಾನಗಳನ್ನು ನಾವು ತಿಳಿಯೋಣ. ದಿನವು ಬೆಳಗ್ಗೆ ಅಥವಾ ಸಂಜೆ ಶುದ್ಧ ಮನಸ್ಸಿನಿಂದ ಶಾಂತವಾಗಿ ಕುಳಿತುಕೊಂಡು ಕುಳಿತುಕೊಂಡು ನೂರ ಎಂಟು ಬಾರಿ ಈ ಮಂತ್ರವನ್ನು ಜಪಿಸಿ. ಗುಲಾಬಿ ಹೂ ಅಥವಾ ಸುಗಂಧ ಧೂಪವನ್ನಿಟ್ಟು ಪ್ರಾರ್ಥಿಸಿ. ಮನಸ್ಸಿನಲ್ಲಿ ಯಾರ ಮೇಲಾದರೂ ದುಷ್ಭಾವನೆ, ದುಷ್ಟ ಭಾವನೆ ಇಲ್ಲದೆ ಶುದ್ಧ ಉದ್ದೇಶದಿಂದ ಈ ಮಂತ್ರವನ್ನು ಜಪಿಸಿದರೆ ಇದರ ಫಲವನ್ನು ಅವಶ್ಯವಾಗಿ ಪಡೆಯುವಿರಿ. ಈ ಮಂತ್ರವನ್ನು ಜಪಿಸುವಾಗ ಕೆಲವೊಂದು ಎಚ್ಚರಿಕೆಯನ್ನು ನಾವು ಇಟ್ಟುಕೊಳ್ಳಬೇಕಾಗತ್ತೆ. ಆ ಎಚ್ಚರಿಕೆ ಯಾವುದೆಂದರೆ, ಈ ಮಂತ್ರವು ಶಕ್ತಿಶಾಲಿಯಾದ್ದರಿಂದ ಇದರ ಜಪವು ಸದಾ ಶುದ್ಧ ಮನಸ್ಸಿನಿಂದಲೇ ಮಾಡಬೇಕು. ಮೋಸ, ವಶೀಕರಣ ಅಥವಾ ಸ್ವಾರ್ಥದ ಉದ್ದೇಶದಿಂದ ಉಪಯೋಗಿಸಬಾರದು. ನೈತಿಕ ಹಾಗೂ ಧರ್ಮಬದ್ಧವಾದ ಉದ್ದೇಶಕ್ಕೆ ಈ ಮಂತ್ರವನ್ನು ಉಪಯೋಗಿಸಿ. ಜೀವನದಲ್ಲಿ ಶಕ್ತಿ, ಪ್ರೀತಿ ಮತ್ತು ಆಧ್ಯಾತ್ಮ ಬೆಳೆತಿ ಬೆಳೆತಿರಲಿ. ಈ ಮಂತ್ರದಿಂದ ನಿಮ್ಮ ಮನಸ್ಸು ಶುದ್ಧವಾಗುತ್ತದೆ, ಪ್ರೀತಿಯ ಶಕ್ತಿ ಪ್ರಬಲವಾಗುತ್ತದೆ ಮತ್ತು ಆತ್ಮಶಕ್ತಿಯು ಬೆಳೆಯುತ್ತದೆ. ನಿತ್ಯ ಶ್ರದ್ ನಿತ್ಯ ಶ್ರದ್ಧೆಯಿಂದ ಜಪಿಸಿ, ಫಲಿತಾಂಶ ನಿಶ್ಚಿತವಾಗಿ ಕಾಣಿಸುತ್ತದೆ. ನಿಮಗೆ ನೂರ ಎಂಟು ಬಾರಿ ಜಪಿಸಲು ಆಗದಿದ್ದರೆ ದಿನಾಲು ಈ ಮಂತ್ರವನ್ನು ಹನ್ನೊಂದು ಬಾರಿ ಇಲ್ಲ ಇಪ್ಪತ್ತೊಂದು ಬಾರಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಇದ ಈ ಮಂತ್ರವನ್ನು ನೀವು ಜಪಿಸಬಹುದು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಅವಶ್ಯವಾಗಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮರುಮೆಟ್ಟಿಗೆ ಮತ್ತೊಂದು ಪವಿತ್ರ ಶಕ್ತಿ ಯಂತ್ರದೊಂದಿಗೆ ನಿಮ್ಮ ಮುಂದೆ ಬರುವೆವು. ಧನ್ಯವಾದಗಳು.
आमती कस कर
ನಮಸ್ಕಾರ ಶ್ರದ್ಧಾವಂತರೇ, ಇಂದು ನಾವು ಕೇಳೋಣ ಒಂದು ಶಕ್ತಿಶಾಲಿ ಮಂತ್ರ, ಗಣಪತಿ ಗಾಯತ್ರಿ ಮಂತ್ರ.
जान पुचू कर.
ಈ ಮಂತ್ರದ ಉಚ್ಚಾರಣೆ ಮಾತ್ರವಲ್ಲ, ಅದರ ಅರ್ಥವನ್ನು ಅರಿತು ಧ್ಯಾನಿಸುವುದರಿಂದ ಮನಸ್ಸಿಗೆ ಶಾಂತಿ, ಬುದ್ಧಿಗೆ ಏಕಾಗ್ರತೆ ಮತ್ತು ಜೀವನದಲ್ಲಿ ಸಿದ್ಧಿ ದೊರೆಯುತ್ತದೆ.
काय करायचं तुला?
ಈ ಮಂತ್ರ ಯಾವುದೆಂದರೆ ಹಸ್ತಿ ಮುಖಾಯ ವಿದ್ಮಹೆ ಲಂಬೋದರಾಯ ಧೀಮಹಿ ತನ್ನೋ ಸಿದ್ಧಿ ಪ್ರಚೋದಯಾತ್. ಇದರ ಅರ್ಥ, ನಾವು ಆ ಗಜಮುಖ ಗಣೇಶನನ್ನು ತಿಳಿಯಲು ಪ್ರಯತ್ನಿಸುತ್ತೇವೆ, ಅವನ ದೊಡ್ಡ ಹೊಟ್ಟೆಯನ್ನು ಧ್ಯಾನಿಸುತ್ತೇವೆ.
बाटी करायचं सोड बाई, सोड, ಶಾಕ್ ಮಾರಚ್ಚ. बाटी करायचं हे मत
ಅವನು ನಮಗೆ ಸಿದ್ಧಿಯನ್ನು, ಯಶಸ್ಸು, ಸಂಪತ್ತು, ಶಾಂತಿ ಪ್ರಚೋದಿಸಲಿ ಎಂದು ಪ್ರಾರ್ಥಿಸುತ್ತೇವೆ.
भांड्याने. ए काय करत रे पाच करत फार तू बेजार देखते नहीं रे ए हात में सब जाते भांडत ई पाडो वो पाडो को तो हिंडस नाही घरी.
ಈ ಮಂತ್ರವನ್ನು ಪ್ರತಿದಿನ ಬೆಳಿಗ್ಗೆ ಶುದ್ಧ ಮನಸ್ಸಿನಿಂದ, ಶ್ರದ್ಧೆಯಿಂದ ಹನ್ನೊಂದು ಅಥವಾ ನೂರ ಎಂಟು ಬಾರಿ ಜಪಿಸಿ.
तू तर हात तो कोई केली.
ನೀವು ವಿದ್ಯಾರ್ಥಿಯಾಗಲಿ, ಉದ್ಯೋಗದಲ್ಲಿರಲಿ ಉದ್ಯೋಗದಲ್ಲಿರಲಿ, ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭಿಸುತ್ತಿದ್ದರೂ ಈ ಮಂತ್ರ ನಿಮಗೆ ದಾರಿ ತೋರಿಸುತ್ತೆ. ಇಂತಹ ಇನ್ನಷ್ಟು Subscribe ಮಾಡಿಕೊಳ್ಳಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ಕಮೆಂಟ್ನಲ್ಲಿ ಓಂ ಶ್ರೀ ಗಣೇಶಾಯ ನಮಃ ಎಂದು ಎನ್ನುಡಿ. ಕಮೆಂಟ್ನಲ್ಲಿ ಓಂ ಶ್ರೀ ಗಣೇಶಾಯ ನಮಃ ಎನ್ನುಡಿ. ಧನ್ಯವಾದಗಳು. ಗಜಾನನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರಲಿ. ಓಂ ಶ್ರೀ ಗಣೇಶಾಯ ನಮಃ.
Beer सुनते ही लगता है जैसे आज हॉलिडे है, क्योंकि।
ನಮಸ್ಕಾರ ಪ್ರೀತಿಯ ಭಕ್ತರೇ, ನಿಮ್ಮ ಚಾನಲ್ ಭಕ್ತಿ ಕನ್ನಡ ಚಾನಲ್ಗೆ ಸ್ವಾಗತ.